ಭಾರತೀಯ ಚಿತ್ರೋದ್ಯಮದಲ್ಲಿ ಒಂದು ಕಾಲದಲ್ಲಿ ಸ್ಟಾರ್ ಆಗಿ ಮೆರೆದವರು ನಟಿ ಮೀನಾ ಸಾಗರ್. ಒಂದೇ ಚಿತ್ರೋದ್ಯಮಕ್ಕೆ ಸೀಮಿತವಾಗದೆ Bollywood, Kollywood, Tollywood, Sandalwood, Mollywood ಹೀಗೆ ಎಲ್ಲ ಚಿತ್ರೋದ್ಯಮಗಳಲ್ಲಿ ಬೇಡಿಕೆ ಸೃಷ್ಟಿಸಿಕೊಂಡಿದ್ದರು ಮೀನಾ. ನಾಲ್ಕನೇ ವಯಸ್ಸಿಗೆ ಬಣ್ಣ ಲೋಕಕ್ಕೆ ಬಂದಿಳಿದಿದ್ದ ಈ ನಟಿ ಅದಾದ ಮೇಲೆ ಮೇಲಿಂದ ಮೇಲೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸ್ಟಾರ್ ಬಾಲನಟಿಯಾದರು. ಅಲ್ಲಿಗೆ ನಿಲ್ಲದ ಆ ಪ್ರಯಾಣ ನಾಯಕಿಯಾಗುವವರೆಗೂ ಹೋಯಿತು. ಇದೀಗ ವಯಸ್ಸಹಜ ಪೋಷಕ ಪಾತ್ರಗಳಲ್ಲಿ ಬಿಜಿಯಾಗಿದ್ದಾರೆ ಮೀನಾ. ಸಿನಿಮಾ ನಟನೆ ಮಾತ್ರವಲ್ಲದೆ ಹತ್ತು ಹಲವು ವಿವಾದಗಳಲ್ಲೂ ನಟಿ ಮೀನಾ ಅವರ ಹೆಸರು ತಳುಕು ಹಾಕಿಕೊಂಡಿತ್ತು. ಆ ಪೈಕಿ ಹೆಚ್ಚು ಸದ್ದು ಗದ್ದಲ ಎಬ್ಬಿಸಿದ್ದು ಅವರ ಎರಡನೇ ಮದುವೆ ವಿಚಾರ. ಕಾಲಿವುಡ್ ನಟ ಧನುಷ್ ಜೊತೆಗೆ ಮೀನಾ ಮದುವೆ ಆಗಲಿದ್ದಾರೆ ಎಂಬ ಸುದ್ದಿಯೂ ದೊಡ್ಡ ಮಟ್ಟದಲ್ಲಿ ಹರಿದಾಡಿತ್ತು. ಆದ ಬಳಿ ತಮ್ಮ ನಲವತ್ತೇಳನೇ ವಯಸ್ಸಿನಲ್ಲಿಯೇ ಖ್ಯಾತ ಉದ್ಯಮಿಯನ್ನು ಮೀನಾ ವರಿಸಲಿದ್ದಾರೆ ಎಂಬ ಸುದ್ದಿಯೂ ಓಡಾಡಿತ್ತು. ಇದೆಲ್ಲದಕ್ಕೂ ಉತ್ತರ ಎಂಬಂತೆ ಹೀಗೆ ಮಾತನಾಡುವುದರಿಂದ ನನ್ನ ಕುಟುಂಬಕ್ಕೆ ಏನಾಗಲಿದೆ ಎಂಬ ಅರಿವು ಯಾರಿಗಾದರೂ ಇದೆಯೇ ಎಂದು ತಿರುಗೇಟು ಕೊಟ್ಟಿದ್ದರು. ಹೀಗೆ ವೈಯಕ್ತಿಕ ವಿಚಾರಗಳ ಜೊತೆಗೆ ಸಿನಿಮಾ ಸಂಬಂಧಿ ವಿಚಾರಕ್ಕೂ ನಟಿ ಮೀನಾ ಸುದ್ದಿಯಲ್ಲಿರುತ್ತಾರೆ. ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡಿದ್ದ ಇದೇ ನಟಿ ತಮ್ಮ ಕೆರಿಯರ್ನಲ್ಲಿಯೇ ಈಜುಡುಗೆಯಲ್ಲಿ ಕಾಣಿಸಿಕೊಂಡ ಉದಾಹರಣೆಯಿಲ್ಲ. ಆ ಕಾಲದಲ್ಲಿ ಎಷ್ಟೋ ನಟಿಯರು ಬಿಕಿನಿಯಲ್ಲಿ ಪೋಸ್ ಕೊಟ್ಟರೂ ಮೀನಾ ಮಾತ್ರ ಅದರಿಂದ ದೂರ ದೂರ. ಎಷ್ಟೋ ನಿರ್ದೇಶಕರು, ನಾಯಕ ನಟರು ಸ್ವಿಮ್ ಸೂಟ್ ಧರಿಸಿ ಎಂದು ಪರಿಪರಿಯಾಗಿ ಮೀನಾ ಬಳಿ ಬೇಡಿಕೊಂಡರೂ ಅದಕ್ಕೆ ಸೊಪ್ಪು ಹಾಕುವ ಕೆಲಸ ಮಾತ್ರ ಅವರಿಂದ ಆಗಿರಲಿಲ್ಲ. ಸಾಕಷ್ಟು ಮಂದಿಯಿಂದ ಬಂದಿತ್ತು ಸಲಹೆ. ನಟಿ ಮೀನಾ ಸ್ವಿಮ್ ಸೂಟ್ ಏಕೆ ಧರಿಸಲಿಲ್ಲ, ಗ್ಲಾಮರ್ ಪಾತ್ರಗಳಿಂದ ದೂರ ಉಳಿದಿದ್ದಕ್ಕೆ ಕಾರಣ ಏನು ಎಂಬ ಬಗ್ಗೆ ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ ಮೀನಾ. ನನಗೆ ಗ್ಲಾಮರಸ್ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಕೊಂಚ ಭಯ. ಸಾಕಷ್ಟು ಮಂದಿ ಬೋಲ್ಡ್ ಆಗಿ ಕಾಣುವಂತೆ ಹೇಳುತ್ತಲೇ ಬಂದಿದ್ದರು. ಆದರೆ ನಾನು ಮಾತ್ರ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಅವಾಯ್ಡ್ ಮಾಡುತ್ತಲೇ ಬಂದಿದ್ದೆ ಎಂದಿದ್ದಾರೆ. ಈ ನಡುವೆ ನಟ ಪ್ರಭುದೇವ, ನೀವ್ಯಾಕೆ ಬೋಲ್ಡ್ ಮತ್ತು ಗ್ಲಾಮರಸ್ ಪಾತ್ರ ಒಪ್ಪಿಕೊಳ್ಳುತ್ತಿಲ್ಲ ಅಂತ ಒಳ್ಳೊಳ್ಳೆ ಪ್ರಾಜೆಕ್ಟ್ ಒಪ್ಪಿಕೊಳ್ಳಿ ಏ ಎಂದಿದ್ದರು. ಇದಕ್ಕೆ ಉತ್ತರಿಸಿದ್ದ ಮೀನಾ, ನನಗೆ ಭಯದ ಜೊತೆಗೆ ನಾಚಿಕೆ. ನಾನು ಸ್ವಿಮ್ ಸೂಟ್ ಬಿಕಿನಿಯಲ್ಲಿ ಕಾಣಿಸಿಕೊಳ್ಳಲು ನನ್ನಿಂದ ಆಗದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ತರದ ಉಡುಗೆಯನ್ನು ಧರಿಸಿ ಕೋಣೆಯನ್ನು ದಾಟಿ ಹೊರಬರಲು ನನ್ನಿಂದ ಅಸಾಧ್ಯ. ನನಗದು ಅತಿಯಾದ ಮುಜುಗರ ಉಂಟು ಮಾಡುತ್ತದೆ. ಬೋಲ್ಡ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುವುದು ನನ್ನ ಪಾಲಿಗೆ ನಿಜಕ್ಕೂ ಕಷ್ಟದ ಕೆಲಸ. ಅಂತ ಪಾತ್ರದಲ್ಲಿ ನಟಿಸುವ ನಟಿಯರಿಗೊಂದು ನಮಸ್ಕಾರ ಎಂದಿದ್ದಾರೆ ಮೀನಾ. ಇನ್ನು ಸಿನಿಮಾ ವಿಚಾರಕ್ಕೆ ಬಂದರೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಮಲಯಾಳಂ ಬ್ರೋ ಡ್ಯಾಡಿ ಸಿನಿಮಾದಲ್ಲಿ ಮೀನಾ ನಟಿಸಿದ್ದರು. ಇದೇ ವರ್ಷದ ಮಾರ್ಚ್ನಲ್ಲಿ ಮಲಯಾಳಂ ಆನಂದಪುರಂ ಡೈರೀಸ್ ಚಿತ್ರದಲ್ಲೂ ನಟಿಸಿದ್ದರು. ಸದ್ಯ ತಮಿಳಿನ ರೌಡಿ ಬೇಬಿ ಚಿತ್ರದ ಶೂಟಿಂಗ್ನಲ್ಲಿ ಬಿಜಿಯಾಗಿದ್ದಾರೆ. ಭಾರತೀಯ ಚಿತ್ರೋದ್ಯಮದಲ್ಲಿ ಒಂದು ಕಾಲದಲ್ಲಿ ಸ್ಟಾರ್ ಆಗಿ ಮೆರೆದವರು ನಟಿ ಮೀನಾ.
ಬಿಗ್ ಬಾಸ್ ಕನ್ನಡ ಮಾಜಿ ಸ್ಪರ್ಧಿಗಳಾದ nivedita gowda ಮತ್ತು ಚಂದನ್ ಶೆಟ್ಟಿ ಇತ್ತೀಚೆಗೆ ವಿವಾಹ ವಿಚ್ಛೇದನ ತೆಗೆದುಕೊಂಡಿದ್ದರು. ಇದಾದ ಬಳಿಕ ಇವರಿಬ್ಬರೂ ತಮ್ಮ ವೈಯಕ್ತಿಕ ಬದುಕಿಗೆ ಮರಳಿದ್ದಾರೆ. ಇದೇ ಸಮಯದಲ್ಲಿ ಎಂದಿನಂತೆ nivedita gowda ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಹಂಚಿಕೊಳ್ಳುವುದನ್ನು ಮುಂದುವರೆಸಿದ್ದಾರೆ. ಬಿಗ್ ಬಾಸ್ನ ಗೊಂಬೆ ಎಂದೇ ಖ್ಯಾತಿ ಪಡೆದ ನಿವೇದಿತಾ ಗೌಡರಿಗೆ ಡಿವೋರ್ಸ್ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಆನ್ಲೈನ್ ಹೇಟರ್ಗಳ ಕಾಟ ಅತಿಯಾಗಿದೆ. ಇದ್ಯಾವುದಕ್ಕೂ ಕ್ಯಾರೆ ಅನ್ನದೇ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಮಾಡುವ ಟೀಕೆಗಳಿಗೆ ಅಂಜದೆ ಪ್ರತಿಕ್ರಿಯಿಸದೆ ರೀಲ್ಸ್ ಹಂಚಿಕೊಳ್ಳುತ್ತಿದ್ದಾರೆ. ಹಿಂದೂಸ್ತಾನ್ ಟೈಮ್ಸ್ ಕನ್ನಡದ ನಟನಟಿಯರ ರೀಲ್ಸ್ ಸರಣಿಯಲ್ಲಿ ಇಂದು ನಿವೇದಿತಾ ಗೌಡರ ರೀಲ್ಸ್ ಸ್ಟೋರಿಗಳನ್ನು ಗಮನಿಸೋಣ. nivedita gowda ಅವರು ಇತ್ತೀಚೆಗೆ ಚಿಟ್ಟೆ ಹಾಡಿನ ರೀಲ್ಸ್ ಹಂಚಿಕೊಂಡಿದ್ದಾರೆ. ಎಂದಿನಂತೆ ಈ ವಿಡಿಯೋಗೆ ಸಾಕಷ್ಟು ನೆಗೆಟಿವ್ ಹೇಟ್ ಕಾಮೆಂಟ್ಗಳು ಬಂದಿವೆ. ಇದೇ ಸಮಯದಲ್ಲಿ ಕೆಲವರು ತಮಾಷೆಯ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ದರ್ಶನ್ ಪ್ರಕರಣ ಪಟ್ಟಣಗೆರೆ ಶೆಡ್ಗೆ ಹೋಲಿಸಿಕೊಂಡು ಒಂದಿಷ್ಟು ಜನರು ಕಾಮೆಂಟ್ ಮಾಡಿದ್ದಾರೆ. ಕಾಮೆಂಟ್ ಓದಲು ಬಂದವರಿಗೆ ಚಿಕನ್ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲಾ ಕಾಮೆಂಟ್ಸ್ ಓದಿ ಆದ್ಮೇಲೆ ಶೆಡ್ಗೆ ಬನ್ನಿ, ಮಟನ್ ಬಿರಿಯಾನಿ ಮಾಡಿಟ್ಟಿದ್ದೀವಿ, ಬನ್ನಿ ಜನರೇ ಕಮೆಂಟ್ ತಜ್ಞರ ಅಭಿಪ್ರಾಯ ಓದೋಣ ಎಂದೆಲ್ಲ ಕಾಮೆಂಟ್ ಮಾಡಿದ್ದಾರೆ. ಇಂತಹ ಕಾಮೆಂಟ್ಗಳ ರಾಶಿಯ ನಡುವೆ ಬ್ಯೂಟಿಫುಲ್, ಅಕ್ಯೂಟ್ ಇತ್ಯಾದಿ ಕಾಮೆಂಟ್ಗಳು ಇವೆ. nivedita gowda ಕನ್ನಡ ಹಾಡುಗಳಿಗೆ ಮಾತ್ರವಲ್ಲದೆ ಬಾಲಿವುಡ್ ಮತ್ತು ಹಾಲಿವುಡ್ ಹಾಡುಗಳಿಗೂ ರೀಲ್ಸ್ ಮಾಡುತ್ತಾರೆ. ನಟಿ ನಿವೇದಿತಾ ಗೌಡರಿಗೆ ಡಿವೋರ್ಸ್ಗೂ ಮೊದಲು ಸಾಕಷ್ಟು ಜನರು ಕೆಟ್ಟ ಕಾಮೆಂಟ್ಗಳನ್ನು ಮಾಡುತ್ತಿದ್ದರು. ಆದರೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಘಟನೆ ಬಳಿಕ ಇವರ ಪೋಸ್ಟ್ಗಳಿಗೆ ಪಟ್ಟಣಗೆರೆ ಶೆಡ್ನ ಭಯದ ಕಾಮೆಂಟ್ಗಳನ್ನು ಮಾಡುವವರು ಹೆಚ್ಚಾಗಿದ್ದಾರೆ. ನಿವೇದಿತಾ ಗೌಡರಿಗೆ ಕೆಟ್ಟ ಕಾಮೆಂಟ್ಗಳನ್ನು ಮಾಡುವ ಜನರ ಕುರಿತು ಈ ಹಿಂದೆಯೇ ನಟ ಚಂದನ್ ಶೆಟ್ಟಿ ಕಳವಳ ವ್ಯಕ್ತಪಡಿಸಿದ್ದರು. ಆನ್ಲೈನ್ ಹೇಟ್ ಎಂದರೇನು? ಆನ್ಲೈನ್ನಲ್ಲಿ ದ್ವೇಷ ಹರಡುವುದನ್ನು ಸಾಮಾನ್ಯವಾಗಿ ಆನ್ಲೈನ್ ಹೇಟ್ ಎನ್ನಲಾಗುತ್ತದೆ. ಇದೇ ಸಮಯದಲ್ಲಿ ಮಕ್ಕಳು, ಮಹಿಳೆಯರ ಮೇಲೆ ಕೆಟ್ಟದ್ದಾಗಿ ಕಾಮೆಂಟ್ ಮಾಡುವುದು, ಅವರನ್ನು ಕೀಳಾಗಿ ಕಾಣುವುದು ಕೂಡ ಆನ್ಲೈನ್ ಹೇಟ್, ಆನ್ಲೈನ್ ಹೆರಾಸ್ಮೆಂಟ್ ವ್ಯಾಪ್ತಿಗೆ ಬರುತ್ತದೆ. ಅವಹೇಳನಕಾರಿ ಹೇಳಿಕೆಗಳು, ಬೆದರಿಕೆಗಳು, ಗುರುತು ಆಧಾರಿತ ಅವಮಾನಗಳು, ಅವಹೇಳನಕಾರಿ ಪದಗಳು ಮತ್ತು ನಿಂದನೆಗಳು, ದುರುದ್ದೇಶಪೂರಿತ ಸಂವಹನಗಳು, ಸೈಬರ್ ಬೆದರಿಕೆ, ಸೈಬರ್ ಸ್ಟಾಕಿಂಗ್, ಕಿರುಕುಳ, ವಿಷಯದ ಮೂಲಕ ದ್ವೇಷವನ್ನು ಹುಟ್ಟುಹಾಕುವುದು, ಹಿಂಸೆಗೆ ಪ್ರಚೋದನೆ ಇತ್ಯಾದಿಗಳು ಆನ್ಲೈನ್ ಹೇಟ್ ವ್ಯಾಪ್ತಿಗೆ ಬರುತ್ತದೆ. ಇಂತಹವರ ವಿರುದ್ಧ ದೂರು ನೀಡಿದರೆ ಕಠಿಣ ಶಿಕ್ಷೆ ವಿಧಿಸುವಂತಹ ಕಾನೂನುಗಳಿವೆ.